ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಕರ್ನಾಟಕ ವಿಶ್ವವಿದ್ಯಾಲಯದ 71ನೇ ಅಂತರ್ ಮಹಾವಿದ್ಯಾಲಯಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಜೆಎಸ್ಎಸ್ನ ಅಂಗಸಂಸ್ಥೆಯಾದ ಶ್ರೀ ಮಂಜುನಾಥೇಶ್ವರ ಸ್ನಾತಕ ಮತ್ತು ಸ್ನಾತಕೋತ್ತರ ಅಧ್ಯಯನ ಸಂಸ್ಥೆಯು ವಹಿಸಿಕೊಂಡಿದೆ. ಈ ಕ್ರೀಡಾಕೂಟವು ಇದೇ ದಿನಾಂಕ 12, 13, 14ರಂದು ಧಾರವಾಡದ ಆರ್.ಎನ್. ಶೆಟ್ಟಿ ಕ್ರೀಡಾಂಗಣದಲ್ಲಿ ಜರುಗಲಿದೆ ಎಂದು ಜೆಎಸ್ಎಸ್ನ ಕಾರ್ಯದರ್ಶಿ ಡಾಕ್ಟರ್ ಅಜಿತ್ ಪ್ರಸಾದ್ ತಿಳಿಸಿದರು. ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಜೆಎಸ್ಎಸ್ ಮಹಾವಿದ್ಯಾಲಯ 1957-58 ಸಾಲಿನಲ್ಲಿ ಪ್ರಥಮ ಬಾರಿಗೆ ಮತ್ತು 62 ವರ್ಷಗಳ ನಂತರ 2019ರಲ್ಲಿ ಎರಡನೇ ಬಾರಿಗೆ ಅಥ್ಲೆಟಿಕ್ಸ್ ಕ್ರೀಡಾಕೂಟದ ಆತಿಥ್ಯ ವಹಿಸಿಕೊಂಡಿತ್ತು. ಇದೀಗ ಮೂರನೇ ಬಾರಿಗೆ ಪ್ರತಿಷ್ಠಿತ ಕ್ರೀಡಾಕೂಟವನ್ನು ಆಯೋಜಿಸುವ ಮಹತ್ತರ ನಿರ್ಧಾರವನ್ನು ಜೆಎಸ್ಎಸ್ ಸಂಸ್ಥೆ ಮಾಡಿದೆ. 71ನೇ ಅಥ್ಲೆಟಿಕ್ಸ್ ಕ್ರೀಡಾಕೂಟದ ವಿಶೇಷತೆಗಳು: 150ಕ್ಕಿಂತಲೂ ಹೆಚ್ಚು ಕಾಲೇಜುಗಳಿಂದ ಸುಮಾರು 900ಕ್ಕಿಂತಲೂ ಹೆಚ್ಚು ಮಹಿಳಾ ಹಾಗೂ ಪುರುಷ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ ಎಂದರು. ಕ್ರೀಡಾಪಟುಗಳಿಗೆ, ತರಬೇತುದಾರರಿಗೆ ವಸತಿ, ಊಟ ಹಾಗೂ ಸಾರಿಗೆ ವ್ಯವಸ್ಥೆಯನ್ನು ಜೆಎಸ್ಎಸ್ ಸಂಸ್ಥೆ ನೋಡಿಕೊಳ್ಳುತ್ತದೆ. ಕ್ರೀಡಾಕೂಟದ ಯಶಸ್ಸಿಗೆ ಹಲವಾರು ಕಮಿಟಿಗಳನ್ನು ರಚಿಸಿ ಈಗಾಗಲೇ ಕರ್ತವ್ಯದ ಹಂಚಿಕೆ ಮಾಡಲಾಗಿದೆ. ಕ್ರೀಡಾಕೂಟದ ಉದ್ಘಾಟನೆ ದಿನಾಂಕ 12ರಂದು 3:30ಕ್ಕೆ ನಡೆಯಲಿದ್ದು, ಉದ್ಘಾಟಕರಾಗಿ ಅಂತಾರಾಷ್ಟ್ರೀಯ ಕುಸ್ತಿಪಟು, ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಹಾಗೂ ಎರಡು ಬಾರಿ ವಿಶ್ವ ಚಾಂಪಿಯನ್ ಆದ ಹರಿಯಾಣದ ಕುಮಾರಿ ಅಂತಿಮ್ ಪಂಗಲ್ ಆಗಮಿಸಲಿದ್ದಾರೆ ಎಂದರು. ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಕ್ರೀಡಾಪಟು ಎಂಆರ್ ಪಾಟೀಲ್ ಆಗಮಿಸಲಿದ್ದಾರೆ. ಸಭಾಪತಿ ಬಸವರಾಜ ಹೊರಟ್ಟಿ, ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಆಗಮಿಸಲಿದ್ದಾರೆ. ಕ್ರೀಡಾಂಗಣದಲ್ಲಿ ವೈದ್ಯಕೀಯ ವ್ಯವಸ್ಥೆ ಮಾಡಲಾಗಿದೆ. ಕುಸ್ತಿಪಟು, ಒಲಿಂಪಿಯನ್, ಪ್ರತಿ ಕ್ರೀಡೆಯಲ್ಲಿ ವಿಜೇತರು ವಿಶೇಷ ನಗದು ಬಹುಮಾನವನ್ನು ಜೆಎಸ್ಎಸ್ ಸಂಸ್ಥೆಯು ಉದ್ಯೋಗಿಗಳು ನೀಡಲಿದ್ದಾರೆ. ಇದರ ಒಟ್ಟು ಮೊತ್ತ 1,50,000ಗಳು ಆಗಿದೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸೂರಜ್ ಜೈನ್, ಜೈನಪ್ಪ ಕುಂದಗೋಳ್, ಮಹಾವೀರ್ ಉಪಾಧ್ಯ, ಶ್ರವಣ್ ಯೋಗಿ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರಾವೀಣ್ಯತೆಯನ್ನು ಪಡೆದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇದು ಸಂಕ್ಷಿಪ್ತವಾಗಿರತಕ್ಕಂಥ ಒಂದು ವರದಿ. ದಯವಿಟ್ಟು ತಾವೆಲ್ಲರೂ ಕೂಡ ಆ ಕ್ರೀಡಾಕೂಟದಲ್ಲಿ ನೂತನ ದಾಖಲೆ ಮಾಡುವ ಕ್ರೀಡಾಪಟುಗಳಿಗೆ ಸಂಸ್ಥೆಯಿಂದ, ನಮ್ಮ JSS ಶಿಕ್ಷಣ ಸಂಸ್ಥೆಯಿಂದ 10,000 ರೂಪಾಯಿ ಬಹುಮಾನವನ್ನು, 10,000 ರೂಪಾಯಿ ಬಹುಮಾನ, ವಿಶೇಷ ಸಾಧನೆ. ಈಗ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ. ಯಾರಾದ್ರೂ ರೆಕಾರ್ಡ್ ಬ್ರೇಕ್ ಮಾಡಿದ್ರೆ ಕೆಲವು ವರ್ಷದಲ್ಲಿ ಒಂದು ಇಬ್ರು ಇರ್ತಾರೆ, ಮೂರು ಮಂದಿ ಇರ್ತಾರೆ. ಕೆಲವು ವರ್ಷದಲ್ಲಿ ಆಗೋದೇ ಇಲ್ಲ, ರೆಕಾರ್ಡ್ ಹಳೆ ರೆಕಾರ್ಡೇ ಇರ್ತದೆ ರೇಸ್ನಲ್ಲಿ ಅಥವಾ ಇದರಲ್ಲಿ. ಆ ರೀತಿ ರೆಕಾರ್ಡ್ ಯಾರಾದ್ರೂ ಬ್ರೇಕ್ ಮಾಡಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ವಿಶೇಷ ಬಹುಮಾನವನ್ನ JSS ಶಿಕ್ಷಣ ಸಂಸ್ಥೆ ನೀಡಲಾಗ್ತಾ ಇದೆ. ಈ ರೀತಿಯಾಗಿ ಇದು ಸಂಕ್ಷಿಪ್ತವಾದ ಒಂದು ಪತ್ರಿಕಾ ವರದಿಯನ್ನ ತಮ್ಮ ಮುಂದೆ ಇಟ್ಟಿದ್ದೇನೆ.
ತಾವೆಲ್ಲರೂ ಕೂಡ 12ನೇ ತಾರೀಕಿಗೆ ಅಲ್ಲಿ ಬರಬೇಕು, ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು. ಅದೇ ರೀತಿ 12ನೇ ತಾರೀಕು, 13ನೇ ತಾರೀಕು, 14ನೇ ತಾರೀಕಿನಂದು ತಾವು ದಯವಿಟ್ಟು ಬನ್ನಿ. ಅದಲ್ಲದೆ ಇದಕ್ಕೆ ಸಾಕಷ್ಟು ಪಬ್ಲಿಸಿಟಿಯನ್ನ ಕೊಡ್ಬೇಕು. ಯಾಕಂದ್ರೆ ಇದು ಇಡೀ ಕಾಲೇಜಿನ ಇದಲ್ಲ, ಇಡೀ ಖೇಲೋ ಇಂಡಿಯಾದಲ್ಲಿ ಟೈಕೊಂಡೋದಲ್ಲಿ ಇದು ರಾಷ್ಟ್ರೀಯ ಮಟ್ಟ ಕಂಚಿನ ಪದಕವನ್ನ ಪಡೆದಿರ್ತಾಳೆ. ಕುಮಾರಿ ಮಮತಾ ಬಾಸೂರ್ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಕರಾಟೆ ಸ್ಪರ್ಧೆಯಲ್ಲಿ ಬಂಗಾರದ ಪದಕವನ್ನ ಪಡೆದಾಳೆ. ಅದೇ ರೀತಿ ಕಾವ್ಯ ಸುರಪುರ್ ಅನ್ನತಕ್ಕಂಥವಳು ಶ್ರೀಲಂಕಾದಲ್ಲಿ ನಡೆದಿರುವ ಕರಾಟೆ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ. ಅದೇ ರೀತಿ ಅಕ್ಷತಾ ಗಡ ಅಂತಾರಾಷ್ಟ್ರೀಯ ಮಟ್ಟ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಇದರಲ್ಲಿ ಬಂಗಾರದ ಪದಕ. ಈ ಬಂಗಾರದ ಪದಕ ಎರಡೆರಡು ಬಂತು ಹೇಗೆ ಅಂತ ಕೇಳಬಹುದು. ಅದರಲ್ಲಿ ಅವರ ತೂಕದ ಮೇಲೆ ಇರ್ತದೆ. ಆ ರೀತಿ ಬಂಗಾರದ ಪದಕ. ಅದೇ ರೀತಿ ಶ್ರೀಲಂಕಾದಲ್ಲಿ ನಡೆದಿರತಕ್ಕಂಥ ಅಂತಾರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕ. ಅದಲ್ಲದೆ ಅವಿನಾಶ್ ಬಂಟೂರ್ ಅಂತಕ್ಕಂಥ ವಿದ್ಯಾರ್ಥಿ ಅಖಿಲ ಭಾರತ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡೆದಿರ್ತಾರೆ. ಹೀಗೆ ಹಲವಾರು ವಾಲಿಬಾಲ್ ಆಟಗಾರ ವಿನೋದ್ ಕಾಪ್ಸೆ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಕಾಶ್ಮೀರ ಆ ಪ್ರದೇಶದಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ. ಅವನು ನಮ್ಮ ಕಾಲೇಜಿಗೆ ಒಂದ್ಸಲ ಬಂದು ಇಲ್ಲಿ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿ ವಿದ್ಯಾರ್ಥಿಗಳಲ್ಲಿ.